ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೊಂದು ಹೊಸ ವಿಡಿಯೋದ. ಹಾಯ್ ಫ್ರೆಂಡ್ಸ್, ನಾನು ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ ಅಂತ ಹೇಳ್ತೀನಿ ಅಂತ ಎಂತ ಅಂತಲ್ಲ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಮತ್ತೊಂದು ಹೊಸ ವೀಡಿಯೋ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಅದೇ ಇವತ್ತಿನ ಹೊಸ ವೀಡಿಯೋದಲ್ಲಿ ಏನಂತ ಹೇಳಿದ್ರೆ, ಇದೇ ಹಳೆ ವೀಡಿಯೋ ಮಾಡಿದ್ನಲ್ಲ ಅದೇ ಥರ ಇವತ್ತು ಒಂದು ಬೇರೆ ಕಡೆ ತೋಟ ತೋರಿಸೋಣ, ಅಲ್ಲಿ ಏನಾದ್ರು ಒಂದು ಹೊಸ ಥರದ್ದಿದ್ದರೆ ಅದನ್ನೊಂದು ನಿಮಗೆ ಹೇಳ್ಕೊಡೋಣ ಅಂತ ಹೇಳ್ತಾ ಒಂದು ವೀಡಿಯೋ ಮಾಡ್ತಾಯಿದ್ದೀವಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾವುದು ಕಂಟೆಂಟ್ ಸಿಗ್ತಿಲ್ಲ ಮಾರ್ರೆ, ಒಂದು ಮಲೆನಾಡಿಂದ ಮಾಡೋಣ ಅಂತ ಹೇಳಿದ್ರೆ ಅಷ್ಟು ಸುಲಭಕ್ಕೆ ಯಾವುದು ಸದ್ಯಕ್ಕೆ ಸಿಗ್ತಿಲ್ಲ. ಯಾವುದಾದ್ರು ಒಂದು ಸುಮ್ಮನೆ ಮಾಡೋಣ ಅಂತೇಳಿ ಈಗ ಒಂದು ಮಾಡ್ತಿರೋದು. ನಿಮ್ಮ ಸಪೋರ್ಟು ಸಿಕ್ತುಂಟು, ಅದೇ ರೀತಿ ಮುಂದೆ ಇನ್ನೂ ಸಪೋರ್ಟ್ ಸಿಕ್ಕರೆ ಏನಾದ್ರು ಬೇರೆ ಮಾಡೋಣ ಅಂತ. ಅದೇ ಈಗ ಸದ್ಯಕ್ಕೆ ಯಾವ್ದಾದ್ರು ಒಂದು ತೋಟಕ್ಕೆ ಹೋಗೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಹೋಗೋಣ ಮುಂದೆ. ನೋಡಿ, ಈಗ ಕಾಫಿ ಹಣ್ಣು ಸೀಸನ್ ಎಲ್ಲ ಮುಗೀತು. ಅಂದರೆ ಕಾಫಿ ಹಣ್ಣೆಲ್ಲ ಕುಯ್ದು ಮುಗೀತು. ಈಗೇನಂದರೆ ಕಾಫಿ ಗಿಡ ಎಲ್ಲ ಖಾಲಿ. ಮುಂಚೆ ಒಂದು ಸ್ವಲ್ಪ ಒಳ್ಳೆ ಕೆಂಪಾಗಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ನೋಡಿ ಗಿಡ ಎಲ್ಲ ಫುಲ್ ಬಾಡಿ ಹಾಗೆ ಒಂದು ಸದ್ಯದಲ್ಲಿ ಒಂದು ಮಳೆ ಬಂದರೆ ಒಳ್ಳೆ ಮುಂದಿನ ವರ್ಷಕ್ಕೆ ಒಳ್ಳೆ ಫಸಲು ಬರುತ್ತೆ. ಸದ್ಯಕ್ಕೆ ಈಗ ಸದ್ಯಕ್ಕೆ ಒಂದು 10 ದಿನ ಆದಮೇಲೆ ಮಳೆ ಬಂದರೆ ಸಾಕು. ಯಾಕಂದರೆ ನಮ್ದು ಕೆಲವು ಇನ್ನೂ ಕುಯ್ದಾಗಿಲ್ಲ. ಕುಯ್ದಾಗದೆ ಮಳೆ ಬಂದರೆ ಮತ್ತು ಕಾಫಿ ಹಣ್ಣು ಕುಯ್ಯೋಕ್ಕಾಗಲ್ಲ, ಉದುರೋಗುತ್ತೆ. ಮತ್ತು ಕಾಫಿ ಹಣ್ಣಿಗೂ ಅದು ಪೆಟ್ಟಾಗುತ್ತೆ. ಅದಕ್ಕೆ ಒಂದು 10 ದಿನ ಆದಮೇಲೆ ಒಂದು ಒಳ್ಳೆ ಒಂದು 2 ಇಂಚ್ ಮಳೆ ಬಂದರೆ ಮತ್ತು ಮುಂದಿನ ವರ್ಷಕ್ಕೆ ಒಳ್ಳೆ ಫಸಲು ಬರುತ್ತೆ ಅಂತ ಹೇಳ್ತಾ ನೋಡಿ ಹಿಂಗೆ ತೋಟಕ್ಕೊಂದು ರೌಂಡ್ ಬಂದಿದೆ. ಹಿಂಗೆ ಸುಮಾರು ಟೈಮ್ ಆಗಿತ್ತು ಬಂದಿರದೆ, ಹಾಗೆ ಹಿಂಗೆ ಬಂದೆ. ನೋಡಿ ಕಾಫಿ ಹಣ್ಣೆಲ್ಲ ಕುಯ್ದಾಗಿದೆ. ಹಿಂಗೆ ಕೆಲವು ಹಿಂಗೆ ಉಳಿಸಿರ್ತಾರೆ ಮಾರ್ರೆ ನಡೀಲಿ, ಏನು ಮಾಡೋಕ್ಕಾಗಲ್ಲ, ಕುಯ್ತಾ ಕುಯ್ತಾ ಒಂದು ಸ್ವಲ್ಪ ಉಳ್ದಿರುತ್ತೆ. ಅದು ನಾವು ಬಂದಾಗ ಎಲ್ಲ ಕುಯ್ಕೊಂಡು ಹೋಗೋದು. ಹಿಂಗೆ ಸುಮ್ಮನೆ ತೋಟಕ್ಕೆ ಬರ್ತೀವಲ್ಲ, ಒಂದು ಕವರ್ ಇಟ್ಕೊಂಬರೋದು. ನೋಡಿ ತೋಟಕ್ಕೆ ಬರ್ತಾ ಒಂದು ಕತ್ತಿ ಒಂದು ಕವರ್ ಅಂತ ಹಿಡ್ಕೊಂಬರ್ಬೇಕು. ನೋಡಿ ಹಿಂಗೆ ಹೋಗ್ತಾ ಹಿಂಗೆ ಸ್ವಲ್ಪ ಕಾಫಿ ಇತ್ತು, ಅದನ್ನ ಸ್ವಲ್ಪ ಹಾಕೋಣದು. ಹಿಂಗೆ ಮುಂದೆ ಹೋಗ್ತಾ ಇಲ್ಲ ಏನಾದ್ರು ಬಾಳೆಕೊನೆ ಸಿಕ್ತಪ್ಪ, ಅದನ್ನ ಕಟ್ ತಗೊಂಡು ಹೋಗೋದು. ಈ ಅನಾನಸ್ ಹಣ್ಣು ಈ ಥರ ತೋಟಕ್ಕೆ ಬಂದರೆ ಸಿಗ್ತಿರ್ತವೆ. ಅದು ನಾವು ಅದಕ್ಕೆ ಒಂದು ಕತ್ತಿ ಒಂದು ಚೀಲ, ಚೀಲ ಸಿಗದಿದ್ರೆ ತೊಂದರೆ ಇಲ್ಲ, ಯಾಕಂದರೆ ಹಾಳೆ ಇರುತ್ತಾ, ಆ ಹಾಳೆ ನೋಡಿ ಈ ಥರದ್ದು ಹಾಳೆ ಸಿಗುತ್ತೆ. ಅದನ್ನೇ ಒಂದು ಕಡ್ದು ಅದರಲ್ಲೇ ಒಂಥರ ಎಂಥ ಚೀಲ ಥರ ಮಾಡ್ಕೊಳೋದು. ಅದು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಕತ್ತಿ ಇದ್ರೆ ಆಯಿತು, ಕತ್ತಿ ಇದ್ರೆ ಒಂದು ಧೈರ್ಯ ಕೈಲಿ, ಯಾರೋ ಪಕ್ಕದಲ್ಲೊಬ್ಬ ಆಳಿದ್ದಷ್ಟು ಧೈರ್ಯ ಕತ್ತಿ ಇದ್ದರೆ. ಹಾಗೆ ಕತ್ತಿ ಇದೆ, ವೀಡಿಯೋಲ್ಲಿ ತೋರ್ಸಕ್ತಿಲ್ಲ ಅಷ್ಟೇ. ಕೈ ಕತ್ತಿ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಕತ್ತಿ ಹಿಂದ್ಗಡೆ ಇಟ್ಕೊಂಡು, ಇಲ್ಲ ಪಕ್ಕದಲ್ಲಿ ಇಟ್ಟು ಬನ್ನಿ ಕತ್ತಿ. ಹಾಗೆ ನೋಡಿ ನೋಡಿ ಇಲ್ಲಿ ಗದ್ದೆ ಬದಿ ವ್ಯೂ ಹೆಂಗೆ ಕಾಣ್ತುಂಟಂತ ನೋಡಿ, ಹೆಂಗೆ ಸೂಪರ್ ಅಲ್ಲ. ಸಾಯಂಕಾಲ ಟೈಮಿಂಗ್ ಬಂದರೆ ಏನು ಮಸ್ತ್ ಇರುತ್ತೆ ಅಲ್ವಾ.
ನೋಡಿ, ನಿಮಗೆ ಈ ಮಾದ್ಲಕಾಯಿ ಅಂತ ಹಳೆ ವಿಡಿಯೋಲಿ ತೋರಿಸಿರ್ಬೋದು. ಅದು ಗಿಡ ಸಿಕ್ಕಿದೆ ಇಲ್ಲಿ, ಒಂದು ಹಣ್ಣಾಗಿದೆ, ತೋರಿಸ್ತೀನಿ ನೋಡಿ. ಮಾದ್ಲಕಾಯಿ ಅಂತ ಹೇಳೋದು. ಹಣ್ಣಾಗಿದೆ ಇದು ಈಗ. ನೋಡಿ ಇಲ್ಲಿ ಕಾಣಿಸ್ತುಂಟಾ? ಇದೆ. ನೋಡಿ, ಇದು ಮುಳ್ಳ ಗಿಡ ಒಂದು ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ ಹಿಂಗೆ ಹಿಂಗೆ. ಅದು ಒಳ್ಳೆ ಟೇಸ್ಟ್ ಇರುತ್ತೆ ತಿನ್ನೋಕ್ಕೆ, ಸುಮಾರು ಆರೋಗ್ಯಕ್ಕೆಲ್ಲ ಒಳ್ಳೆಯದಂತೆ. ಅದು ಕೇಳಿ ತಿಳ್ಕೊಂಡಿದ್ದೀನಿ, ಮರ್ತೋಗಿದೆ ಒಂಚೂರು. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿರಾ. ಒಳ್ಳೆ ಇದಕ್ಕೆಲ್ಲ ಉಪಯೋಗ ಆಗುತ್ತಂತೆ, ಯಾವ್ದಾದ್ರು ಈ ಥರ ತೊಂದರೆ ಕಾಯಿಲೆ ಏನಾದ್ರು ಇದ್ದರೆ ಉಪಯೋಗ ಆಗ್ಬೋದು. ಇದು ನೋಡಿ, ಮಾದ್ಲಕಾಯಿ ಅಂತ ಹೆಸರು. ಅದು ಈಗ ಭಾರಿ ಕಮ್ಮಿ ಆಗಿದೆ. ಮುಂಚೆ ಎಲ್ಲ ಸುಮಾರು ಇರೋದು, ಈಗೆಲ್ಲ ಬೇರೆ ಗಿಡ ನೆಟ್ಟು ಈ ಥರ ಗಿಡಗಳೆಲ್ಲ ನಾಶ ಆಗ್ತಾಯಿದ್ದಾವೆ. ಇಂಥ ಗಿಡಗಳು ನಾವು ಬೆಳೆಸ್ಬೇಕು. ಸುಮಾರು ಔಷಧಿ ಎಲ್ಲ ಇರುತ್ತೆ ಅದರಲ್ಲಿ, ನಮ್ಗೆ ಗೊತ್ತಾಗಲ್ಲ. ನಾವು ಸೀದಾ ಡಾಕ್ಟ್ರ್ ಹತ್ರ ಹೋಗೋದು ಸುಮ್ಮನೆ. ನಾವು ಹಳ್ಳಿಯಲ್ಲೇ ಸುಮಾರು ಇರ್ತವೆ, ನಮ್ಗೆ ಗೊತ್ತಿರಲ್ಲ ಅಷ್ಟೇ. ಅದೆಲ್ಲ ನಾವು ತಿಳ್ಕೊಬೇಕು ಇನ್ನು. ಗೊತ್ತಿರೋರೆಲ್ಲ ಕಮ್ಮಿ ಆದ್ರು ಈಗ. ಈಗ ನಾವೇ ಸಣ್ಣ ಹುಡುಗರೇ ಹಿಂಗೆ ಕಲಿಬೇಕಾಗುತ್ತೆ. ಯಾಕಂದರೆ ಅದು ವಯಸ್ಸಾದವರೆಲ್ಲ ಅವರು ಹೇಳಿರ್ತಾರೆ, ನಾವು ಅದನ್ನ ತಮಾಷೆಗೆ ತಗೊಳೋದು. ಅದನ್ನೇ ನಾವೆಲ್ಲ ತಿಳ್ಕೊಂಡು ಮುಂದೆ ನಾವು ಬೇರೆ ನಮ್ಮ ಮುಂದಿನ ಜನ ಇವರಿಗೂ ಹೇಳೋಕ್ಕಾಗುತ್ತೆ. ಅದಕ್ಕೆ ನೀವು ಮನೇಲಿ ಹಿರಿಯರು ಇರ್ತಾರಲ್ಲ, ಹಿರಿಯರೆಲ್ಲ, ಅವ್ರ ಹತ್ರ ನೀವು ಒಂದು ಸ್ವಲ್ಪ ಕೇಳ್ಕೊಬೇಕು ಹಾಗೆ ಹಳ್ಳಿದೆಲ್ಲ, ಹಳ್ಳಿ ಔಷಧಿ ಎಲ್ಲ ಹೆಂಗಿರುತ್ತೆ ಅಂತ ಮುಂದೆ ಬೇಕಾಗುತ್ತೆ. ಅದಕ್ಕೆ ಸುಮ್ಮನೆ ಹಂಗೆ ಒಂಚೂರು ಹಿಂಗೆ ಹೇಳೋಣ ಅನ್ಸ್ತು, ಅದಕ್ಕೆ ಹೇಳಿದ್ದು ಹಿಂಗೆ. ಬನ್ನಿ ಅದನ್ನ ಕುಯ್ದು ತಗೊಳೋಣ ಮನೆಗೆ. ಅದು ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋಕ್ಕೆ, ಒಳ್ಳೆ ಸ್ವೀಟ್ ಸ್ವೀಟಾಗಿರುತ್ತೆ. ಒಳಗಡೆ ವೈಟ್ ಟೆಕ್ಸ್ಚರ್ ಇರುತ್ತೆ, ವೈಟಾಗಿ ಬೀಜ ಇರುತ್ತೆ ಮಧ್ಯೆ ಸ್ವಲ್ಪ, ಮತ್ತು ಫುಲ್ಲು ವೈಟ್ ವೈಟ್ ಇರುತ್ತೆ, ಸೂಪರ್ ಆಗುತ್ತೆ ತಿನ್ನೋಕ್ಕೆ. ಬನ್ನಿ ತಗೊಂಡೋಣ. ಇಷ್ಟೇ ಕುಯ್ಯೋ ಅಂತಿಲ್ಲ, ಇಷ್ಟೇ ಹೆಂಗಂದ್ರೆ ಕೈಗೆ ಬಂತು ಸುಲಭ, ಕತ್ತಿ ಬೇಡ ಎಂತ ಬೇಡ ಇದಕ್ಕೆಲ್ಲ. ಬನ್ನಿ ಎಲ್ಲ ಕೈಲಿ ಹಿಡ್ಕೊಂಡು ಹಣ ಮುಂದೆ ಎಂತ ಕಂಡ್ರೆ ತೋರಿಸೋ ಪ್ರಯತ್ನ ಮಾಡುವ. ನೋಡಿ ಇಲ್ಲಿಂದ ಎಲ್ಲ ಹೆಂಗಿದೆ ನೋಡಿ. ಸಂಜೆ ಟೈಮ್ ಬಂದರೆ ಒಂಥರ ಸೂಪರ್ ತೋಟಕ್ಕೆ. ಒಂದು ರೌಂಡ್ ತೋಟಕ್ಕೆ ಬರ್ತಿರ್ಬೇಕು ಅವಾಗ ಅವಾಗ, ಫ್ರೆಶ್ ಆಗುತ್ತೆ. ಹಿಂಗೆ ನೋಡಿ ಇಲ್ಲೆಲ್ಲ ಹೆಂಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋದ ಕೊನೆ ಹಂತಕ್ಕೆ ಬಂದಿವಿ, ಎಂಡ್ ಹತ್ರ ಬಂದಿವಿ. ಎಂಡ್ ಅಂತ ಹೇಳಿದ ತಕ್ಷಣ ಒಂದು ನೆನಪಾಗುತ್ತೆ. ಎಂಡ್ ಅಂತ ಹೇಳಿದ್ರೆ ಬರೀ END ಅಲ್ವಾ? End means effort never dies ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀವಿ. ಬಾಯ್.